ಏನೋ ಹೇಳತ್ತೀರಲ್ರಿ, ಏನ್ರಿ ಅದು?
ನಿನ್ನೆ ಸ್ವೀಟ್ ತಿಂದಿವಿ, ಊಟ ಮಾಡೀವಿ.
ಹಾಂ. ಹಾಂ.
ಇವಾಗ ಹೋಟೆಲ್ಗೆ ಹೋಗಿ ಏನಾನು ಪಾನ ಪಾಲಕ್ ಪನ್ನೀರು ಏನಾನು ತಿನ್ಕೊಂಬರಮ್ ಮಾಡಿ.
ಅದನ್ನೇ ನಾ ಮನ್ಯಾಗ ಮಾಡ್ತೀನಿ ನೋಡಿ.
ಮಾಡಂಗಿತ್ತ ಮಾಡು.
ಮನೆಗೆ ಟೇಸ್ಟ್ ನೋಡಿ ಹೆಂಗಿರುತ್ತೆ ಅಂತ.
ನೋಡಮ್, ಟೇಸ್ಟ್ ನೋಡಮ್.
ಗ್ರೇವಿ ಮಾಡ್ತೀನಿ, ಆ ಗ್ರೇವಿ ತಿಂದು ನೀವು ಆಮೇಲೆ ಹೇಳ್ರಿ ಹೋಟ್ಲ್ ಸ್ಟೈಲ್ ಇದೆಯಾ ಹೆಂಗಿದೆ ಅಂತ ತಿಂದ್ಬಿಟ್ಟು ಹೇಳ್ರಿ ಆಯಿತಾ?
ಓಕೆ.
ಬರೀ ಅದು ಹೆಂಗೆ ಮಾಡ್ತೀನಿ ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ. ನೋಡಿರಿ, ಇನ್ನೂರೈವತ್ತು ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ. ಮತ್ತು ಈ ಕಡೆ ನಾನು ಎಣ್ಣೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪನೇ ಅದರಲ್ಲಿ ಸ್ವಲ್ಪ ಅರಿಶಿನ ಸ್ವಲ್ಪ ಅರಿಶಿನ ಸ್ವಲ್ಪ ಖಾರ, ಸ್ವಲ್ಪ ಉಪ್ಪು. ಇವಾಗ ನಾನು ಪನ್ನೀರ್ ಕಟ್ ಮಾಡ್ಕೊಂಡಿದ್ದೀನಲ್ವ, ಸೊ ಅದು ಹಾಕ್ತಾಯಿದ್ದೀನಿ. ಅದರಲ್ಲಿ ಮಸಾಲೆ ಚೆನ್ನಾಗಿ ಇಟ್ಕೊಳುತ್ತೆ ಅಂತ. ನೋಡಿ ಫ್ರೆಂಡ್, ನಾನು ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಸೊ ಎರಡು ಟೊಮೊಟೊ ಮಿಕ್ಸಿಗೆ ಹಾಕಬೇಕು, ಎರಡು ಟೊಮೊಟೊ ಸಾಕು. ಫ್ರೆಂಡ್, ನಾನು ಎರಡು ಟೊಮೊಟೊ ಕಟ್ ಮಾಡ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಹಾಗೆ ನಿಮಗೆ ಸ್ವಲ್ಪ ಮೊಸರು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ ಮೂರು ಸ್ಪೂನ್ ಆಗೋಷ್ಟು ಮೊಸರು ಹಾಕ್ಕೊಳ್ಳಿ, ಇದರಲ್ಲಿ ಚೆನ್ನಾಗಿರುತ್ತೆ. ನುಣ್ಣಗೆ ರುಬ್ಕೊಂಬನ್ನಿ. ಈ ಥರ ಕೆಂಪಗಾಗಬೇಕು, ಚೆನ್ನಾಗಾಗಿದೆ. ಇವಾಗ ನಾನು ಇದೇ ಕಡಾಯಲ್ಲಿ ಒಗ್ಗರಣೆ ಹಾಕ್ತೀನಿ, ಚೆನ್ನಾಗಿದೆ. ಕೂಡ ಎರಡು ತೊಗೊಂಡಿದ್ದೀನಿ ನಾನು, ಸಣ್ಣಗೆ ಕಟ್ ಮಾಡ್ಕೊಬೇಕು. ಪನ್ನೀರ್ ಹುರ್ಕೊಂಡಿದ್ದ ಪಾತ್ರೆಯಲ್ಲೇ ನಾನು ಮತ್ತೆ ಒಂದೆರಡು ಮೂರು ಸ್ಪೂನ್ ಹಾಕ್ಕೊತಿದ್ದೀನಿ ಎಣ್ಣೆ. ಬೇಕು ನಿಮ್ಮ ಮನೇಲಿ ಬಟರ್ ಏನಾದರೂ ಇದ್ದರೆ, ಬಟರ್ ಇಲ್ಲ ಅಂದರೆ ತುಪ್ಪನೂ ಹಾಕ್ಕೋಬೋದು. ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ ಬಟರ್ ಇಲ್ಲ ಅಂದರೆ. ಸೋಂಪು ಮತ್ತು ಚಕ್ಕೆ ಮಸಾಲೆಗಳು, ಪಲಾವ್ ಪತ್ರಿ, ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಗ್ರೈಂಡ್ ಮಾಡ್ಕೊಂಡಿಲ್ಲ. ಈರುಳ್ಳಿ ಗ್ರೈಂಡ್ ಮಾಡ್ಕೊಂಡಿಲ್ಲ ನಾನು. ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಲಿದ್ದು ಚೆನ್ನಾಗಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ, ಸ್ವಲ್ಪ ಕೆಂಪಗೈತಿ ಈರುಳ್ಳಿ. ಆ ನಂತರ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಉಪ್ಪು ಹಾಕ್ಕೊಳ್ಳಿ. ಇವಾಗ ನೋಡಿ ಫ್ರೆಂಡ್, ನಾನು ಖಾರ ಹಾಕ್ಕೊತಿದ್ದೀನಿ ಒಂದು ಸ್ಪೂನು, ಒಂದು ಅರ್ಧ ಸ್ಪೂನು. ಆ ನಂತರ ಸ್ವಲ್ಪ ಅರಿಶಿನ, ಆ ನಂತರ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಇನ್ನೊಂದು ಎಲ್ಲ ಮಿಕ್ಸ್ ಆದಮೇಲೆ ನಾನು ರುಬ್ಬಿಟ್ಕೊಂಡಿರೋದು ಟೊಮೊಟೊ ಮತ್ತು ಮೊಸರು.
ಇವಾಗ ಸ್ವಲ್ಪ ಮಸಾಲ ಕುದಿಯೋವರೆಗೂ ಮೇಲೆ ಮುಚ್ಚಿಬಿಡೋಣ. ಇವಾಗ ನೋಡ್ರಿ, ಮಸಾಲೆ ಬಿಟ್ಟಿದೆ. ನಾನು ಬಟಾಣಿ ಹಾಕ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಬಟಾಣಿ ಯಾವಾಗ ತಿನ್ನೋಕ್ಕೆ, ಅದ್ರ ಬಾಯಲ್ಲಿ ಸಿಗುತ್ತೆ. ನೀವು ಯಾವ ಮಸಾಲೆ ಆದರೂ ಹಾಕ್ಬೋದು, ನೀವು ಯಾವ ಮಸಾಲೆ ಆದರೂ ಹಾಕ್ಕೋಬೋದು ಫ್ರೆಂಡ್. ಚಿಕನ್ ಮಸಾಲ ಮತ್ತು ನಿಮ್ಮ ಮನೇಲಿ ಯಾವ ಮಸಾಲೆ ಇರುತ್ತೆ ಅದು ಕೂಡ ಹಾಕ್ಕೋಬೋದು. ಇದರ ಇದರಲ್ಲೇ ಬೇಕಾದರೆ ನೀವು ಪನ್ನೀರ್ ಬದಲಿ ಆಲೂಗಡ್ಡೆ ಹಾಕ್ಬೋದು, ತರಕಾರಿ ಹಾಕ್ಬೋದು. ತುಂಬ ಅಂದ್ರೆ ತುಂಬ ಟೇಸ್ಟ್ ಇರುತ್ತೆ. ನಾನು ಜಾಸ್ತಿ ಎಣ್ಣೆ ಹಾಕಿಲ್ಲ ಫ್ರೆಂಡ್. ನಾನು ಪನ್ನೀರ್ ಹಾಕ್ಕೊತಾ ಇದ್ದೀನಿ. ಫೈನಲ್ ಆಗಿ ರೆಡಿ ಆಯ್ತು ನೋಡಿ. ಇವಾಗ ನಾನು ಸ್ವಲ್ಪ ಕತ್ತೂರಿ ಕಸ್ತೂರಿ ಮೇಥಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಎಳೆದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ಎಳೆದ್ರಲ್ಲಿ ಬಾಯಿ ತಪ್ಪುತ್ತೆ. ಆನಂತರ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಸೂಪರಾಗಿದೆ. ಮತ್ತೆ ಹಿಟ್ಟು ನಾದಿದೆ ನೋಡ್ರಿ, ಎಲ್ಲ ನೆಂದಿದೆ ಚೆನ್ನಾಗಿ. ಇವಾಗ ಚಪಾತಿ ಮಾಡೋಣ. ಚಪಾತಿ ನೋಡ್ರಿ ಹೆಂಗೆ ಉಬ್ತಾ ಇದೆ, ಸೂಪರಾಗಿ ಬರ್ತಾ ಇದೆ ಪೂರಿ ಉಬ್ದಂಗೆ. ನಾ ಎಣ್ಣೆ ಕೂಡ ಹಚ್ಚಿಲ್ಲ ನಾನು. ಇದೊಂಥರ ಪರೋಟ ಥರ ಕಾಣಿಸುತ್ತೆ ನೋಡ್ರಿ. Dry dry chapati gravy ready ಆಯಿತು, ಚಪಾತಿ ರೆಡಿ ಆಯಿತು ನೋಡ್ರಿ. ಯಜಮಾನ್ರಿಗೆ ಕೊಡೋಣ, ಹೇಗಿದೆ ಅಂತ ಕೇಳೋಣ ಬನ್ನಿರಿ. ಸೂಪರ್ ಅಂದ್ರೆ ಸೂಪರ್ ಆಗಿದೆ. ಊಟ ಮಾಡಿರಿ, ಹೇಳ್ರಿ ಹೋಟೆಲ್ ಸ್ಟೈಲ್ ಆಗೈತಿ ಇಲ್ಲ ಅಂದರೆ ಚೆಂದಾಗಿದ್ರೆ ಚೆಂದಾಗಿದೆ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ರಿ. ಮತ್ತು ನೆಕ್ಸ್ಟ್ ಟೈಮ್ ಮಾಡೋಕ್ಕೆ ಗೊತ್ತಾಗ್ತದೆ ನನಗೆ.
ಹ್ಞೂ ಸೂಪರ್.
ಏನು ಹೋಟೆಲ್ ಸ್ಟೈಲ್ ಆಗೈತಿ, ಹೆಂಗಾಗೈತಿ.
ಹ್ಞೂ
ಹ್ಞೂ ಓಕೆನಾ?
ಸೂಪರ್.
ಇದಕ್ಕೆ ಮಾರ್ಕ್ಸ್ ಎಷ್ಟು ಕೊಡ್ತಿ?
ಸೂಪರ್.
ಹಂಡ್ರೆಡ್ಗೆ ಎಷ್ಟು ಕೊಡ್ತಿ?
Eighty eighty.
Eighty ಕೊಡ್ತಾರಂತೆ, ಇನ್ನು ಟ್ವೆಂಟಿ. ಓಕೆ, ಇನ್ನು ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಮಾಡ್ತೀನಿ ಫ್ರೆಂಡ್.
Rice ಒಂದು ಮಾಡು.
ಬನ್ನಿ, ನಾನು ಕೂಡ ಊಟ ಮಾಡ್ತೀನಿ ಫ್ರೆಂಡ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಡೆಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank for watching. ಮತ್ತೊಂದು ವಿಡಿಯೋಗೆ ಸಿಗೋಣ ಅಂತ ಹೇಳ್ಕೊಂಡು ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ದೇವರ ಆಯುಷ್ಯ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ.